ಮುಖಾಚಾರ್ಯಃ ಶಿವಾಚಾರ್ಯ ಶಿಖಾಮಣಿಃ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಬೆಟ್ಟವು ನಿನ್ನದೇ, ಬಯಲು ನಿನ್ನದೇ, ಹಬ್ಬಲಿ ಎಲ್ಲೆಡೆ ಪ್ರೀತಿ,
ಏ ನಾನು ಏನು ಮಾಡ್ಕೋಲ್ಲ, ನಂದನ್ನ ನಿಂತ್ಕೊಂತಾನೆ ಯಾವನು ಕೇಳಲ್ಲ, ದಿಕ್ಕಿಲ್ಲ ಕುತ್ಕಂತಂದು ಇನ್ನು ಅದ್ನ ಇಟ್ಕೊಂಡು ಏನು ಅವ್ರು ಬೈ ಹೊಡೆದ್ ಬಿಡ್ತಾರೆ ಅಂತ ಜನ ಅದಾರ ಯುವಕರು.
ಹಬ್ಬಲಿ ಎಲ್ಲೆಡೆ ಪ್ರೀತಿ, ನೆರಳೋ ಬಿಸಿಲೋ ಎಲ್ಲವೂ ನಿನ್ನದೇ, ನೆಲೆಸಲಿ ಎಲ್ಲೆಡೆ ಶಾಂತಿ, ನೆಲೆಸಲಿ ಎಲ್ಲೆಡೆ ಶಾಂತಿ. ನ್ಯಾಮತಿ ತಾಲೂಕಿನ ದೊಡ್ಡೆತ್ತನಹಳ್ಳಿ ಗ್ರಾಮದ ಶ್ರೀ ಭದ್ರಕಾಳಿ ಸಮೇತ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಮೊದಲುಗೊಂಡು ಹಲವಾರು ದೇವಸ್ಥಾನಗಳ ಉದ್ಘಾಟನೆ, ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕಳಸಾರೋಹಣದ ಅಂಗವಾಗಿ ಸಂಯೋಜಿಸಿದಂಥ ಜನಜಾಗೃತಿ ಧರ್ಮ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ನಿಮ್ಮೆಲ್ಲರಿಗೆ ಮಾರ್ಗದರ್ಶನ ನೀಡಿದಂಥ ಹೊನ್ನಾಳಿ ಹಿರೇಕಲ್ಮಠದ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳವರೇ, ಪವಿತ್ರ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಹಾರ್ನಹಳ್ಳಿ ರಾಮಲಿಂಗೇಶ್ವರ ಮಠದ, ರಾಂಪುರ್ ಹಾಲಸ್ವಾಮಿ ಮಠದ, ಗೋವಿನಕೋವಿ ಹಾಲಸ್ವಾಮಿ ಬೃಹನ್ ಮಠದ, ಹೊಟ್ಯಾಪುರ್ ಹಿರೇಮಠದ, ನ್ಯಾಮತಿ ಕೋಹಳ್ಳಿ ಹಿರೇಮಠದ ಶ್ರೀಗಳವರೇ, ಗ್ರಾಮದ ಮಠಸ್ಥರೇ, ದೇವಸ್ಥಾನ ಕಾರ್ಯಕ್ರಮ ಸಮಿತಿಯ ಅಧ್ಯಕ್ಷರನ್ನು ಮೊದಲು ಮಾಡಿ ಎಲ್ಲ ಪದಾಧಿಕಾರಿಗಳವರೇ, ಸುದ್ದಿ ಮಾಧ್ಯಮದ ಪ್ರತಿನಿಧಿಗಳವರೇ, ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಸಮಸ್ತ ಧರ್ಮಾಭಿಮಾನಿಗಳೇ,
ಸೌಂಡ್ ಇದು ಬರ್ತದೆ, ಇಲ್ಲ ಕುತ್ತಿಗೆ ತೆಗಿಬೇಕಾಗತ್ತೆ ಬಂದೆ ನಾನ ಅಲ್ಲಿ ಅಲ್ಲಿ ತೆಗಿಯುವಂತ ಮನುಷ್ಯ.
ತಾಯಂದಿರೇ ಮತ್ತು ಮಕ್ಕಳೇ,
ಕುಂತ್ಕೊಂಡಾರ ಅವ್ರಿಗಾರ ಚೇರ್
ದೊಡ್ಡತ್ತಿನಹಳ್ಳಿ ಗ್ರಾಮದಲ್ಲಿ ನಿನ್ನೆ ಮತ್ತು ಇಂದು ಎರಡು ದಿನಗಳ ಕಾಲ ಗ್ರಾಮದಲ್ಲಿ ಒಂದು ಹಬ್ಬದ ವಾತಾವರಣವನ್ನು ನಾವು ನೀವೆಲ್ಲ ಕಂಡು ಪುನೀತರಾಗಿದೆ, ಸಂತೋಷ ಪಡ್ತಾ ಇದ್ದೆ. ನಿನ್ನೆ ದಿನ ಸಾಯಂಕಾಲ ಗೋಧೋಳಿ ಮುಹೂರ್ತದಲ್ಲಿ ಜಗದ್ಗುರುವರ ಅಡ್ಡಪಲ್ಲಕ್ಕಿ ಮಹೋತ್ಸವ ಧರ್ಮ ಸಮಾರಂಭ ಸರ್ವಾಂಗ ಸುಂದರವಾಗಿ ನೆರವೇರಿಸಿದ್ದರು.
ಅವ್ನು ಯಾನು ಇಲ್ಲೇ ಇಲ್ಲ.
ಇಂದು ಎರಡನೇ ದಿನದ ಸಂದರ್ಭದಲ್ಲಿ ಈ ಗ್ರಾಮದಲ್ಲಿ ಭವ್ಯವಾಗಿ ಸುಂದರವಾಗಿ ನಿರ್ಮಾಣ ಮಾಡಿದಂಥ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ದೇವಸ್ಥಾನ, ಉಡಚಲಮ್ಮ ದೇವಸ್ಥಾನ, ಮಾತಂಗಮ್ಮ ದೇವಸ್ಥಾನ, ಗುಳ್ಳಮ್ಮ ದೇವಸ್ಥಾನ ಮತ್ತು ಚೌಡಮ್ಮ ದೇವಿ ದೇವಸ್ಥಾನದ ಕಳಸಾರೋಢ ಈ ಎಲ್ಲ ಕಾರ್ಯಕ್ರಮಗಳನ್ನು ಒಂದೇ ದಿನದಲ್ಲಿ ಎಲ್ಲಿಯಾದರೂ ನಾವು ನಡೆಸಿದ್ದೇವೆ ಅಂದರೆ ಅದು ದೊಡ್ಡೆತ್ತಿನಹಳ್ಳಿ ಗ್ರಾಮದಲ್ಲಿ ಅನ್ನುವಂಥ ಮಾತನ್ನು ಹೇಳಬೇಕಾಗ್ತಾ ಇದೆ.
ಹ್ಮ್ ಅವನು ಯಾವ ನಾವು
ನಿನ್ನೆಯಿಂದ ಇವತ್ತಿನವರೆಗೆ ನಡೆದಿರುವಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಈ ಒಂದು ಅದ್ಧೂರಿಯ ಕಾರ್ಯಕ್ರಮಕ್ಕೆ ಏನು ಕಾರಣೀಭೂತರಾಗಿದ್ದೀರಿ, ನೀವು ಮಾಡಿದಂಥ ಈ ಸೇವೆಯನ್ನು ಕಂಡು ಹೊನ್ನಾಳಿ ಹಿರೇಕಲ್ಮಠದ ಶ್ರೀಗಳವರು ತಮ್ಮ ಹರುಷವನ್ನು ವ್ಯಕ್ತಪಡಿಸಿದ್ದಾರೆ.
ಥ ಥ ಥ ಥ ಆಫ್ ಮಾಡು, ಆಫ್ ಮಾಡು.
ಬಹಳ ಕಡೆ ಜಗದ್ಗುರುಗಳು ಸಂಚಾರ ಮಾಡ್ತಾರೆ, ಆದರೆ ಒಂದು ಗ್ರಾಮೀಣ ಭಾಗದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಬಹಳ ಶಿಸ್ತಿನಿಂದ ಏನು ರಚನಾತ್ಮಕ ಗುಣಾತ್ಮಕ ಕಾರ್ಯಗಳನ್ನು ಏನು ಮಾಡಿದಿರಲ್ಲ, ಅದು ನಮ್ಮ ಮನಸ್ಸಿನಲ್ಲಿ ಸದಾ ಯಾವಾಗಲೂ ಅವಿಸ್ಮರಣೀಯವಾಗಿ ಉಳಿಯುವಂಥದ್ದಾಗಿದೆ ಅನ್ನೋದನ್ನು ಹೇಳಲಿಕ್ಕೆ ಮರೆಯುವುದಿಲ್ಲ.
ಶಿಲಾಮಂಟಪ ಏನು ಇಲ್ಲಿ ನಿರ್ಮಾಣಗೊಂಡಿದೆ, ಆ ಶಿಲಾ ದೇಗುಲದಲ್ಲಿ ಮಹಾಮಹಿಮಾಶಾಲಿಯಾದಂಥ ಶ್ರೀ ವೀರಭದ್ರೇಶ್ವರ ಸ್ವಾಮಿಯನ್ನು, ಭದ್ರಕಾಳಿಯನ್ನು ಇವತ್ತು ಪ್ರತಿಷ್ಠಾಪನೆ ಮಾಡಿಸಿ ಕಳಸಾರೋಹಣ ನೆರವೇರಿಸಿದ್ದು ನಮ್ಮ ಜೀವನದಲ್ಲಿ ಎಂದೆಂದೂ ಮರೆಯಲಾರದಂಥ ಒಂದು ಅಪೂರ್ವ ಘಟನೆ ಅನ್ನುವುದನ್ನು ಹೇಳಲಿಕ್ಕೆ ಮರೆಯುವುದಿಲ್ಲ. ಬಹಳ ಕಡೆ ದೇವಸ್ಥಾನ ಉದ್ಘಾಟನೆ ಕಳಸಾರೋಹಣದ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಪಟ್ಟಾಧ್ಯಕ್ಷರ ಕೈಗೆ ಮಂಗಲಾಕ್ಷತೆ ಕೊಟ್ಟು ಕಳಸ ಆರೋಹಣ ಮಾಡಿ ಮಂಗಲಾಕ್ಷತೆ ಮಾಡಿ ಬನ್ನಿ ಅಂತ ಕಳಿಸ್ತೇವೆ. ಆದರೆ ದೊಡ್ಡತ್ತಿನಹಳ್ಳಿ ಗ್ರಾಮದಲ್ಲಿ ಎಲ್ಲ ಭಕ್ತರ ಅಪೇಕ್ಷೆ ಏನಿತ್ತು, ಜಗದ್ಗುರುಗಳ ಮೇಲೆ ಹತ್ತಿ ಗೋಪುರಕ್ಕೆ ಕಳಸಾರೋಹಣ ಮಾಡಬೇಕು ಅಂತ. ನೀವು ಹೇಳಿದಂಥ ಮಾತನ್ನು ಜಗದ್ಗುರು ಕೂಡ ನಿರ್ಲಕ್ಷ್ಯ ಮಾಡದೆ ನಮಗೆ ಎಷ್ಟೇ ವೈಯಕ್ತಿಕವಾಗಿ ತೊಂದರೆ ತಾಪತ್ರಯಗಳಿದ್ದರೂ ಕೂಡ ಮೇಲೆ ಹತ್ತಿ ಗೋಪುರಕ್ಕೆ ಕಳಸಾರೋಹಣ ಮಾಡಿದಂಥ ಮೊದಲ ಗ್ರಾಮ ಈ ದೊಡ್ಡತ್ತಿನಹಳ್ಳಿ ಗ್ರಾಮ ಅಂತ ಹೇಳಲಿಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ಬೆಳಗಿನ ಸಂದರ್ಭದಲ್ಲಿ ಇಷ್ಟಲಿಂಗ ಮಹಾಪೂಜೆಯಲ್ಲಿ ಬಹಳ ಜನ ಪಾಲ್ಗೊಂಡಿದ್ರಿ. ಲಿಂಗ ಇದ್ದವರು ಪಾಲ್ಗೊಂಡಿದ್ರಿ, ಲಿಂಗ ಇಲ್ಲದವರು ಕೂಡ ನಡೆಯುವಂಥ ಮಹಾಪೂಜೆಯನ್ನು ನೋಡಿ ತಾವೆಲ್ಲ ಅತ್ಯಂತ ಸಂತೋಷವನ್ನು ಪಟ್ಟಿರಿ ಅನ್ನುವಂಥ ವಿಶ್ವಾಸವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇವೆ. ಬಹುಶಃ ಈ ಸಮಾರಂಭದ ವೇದಿಕೆಯಿಂದ ಶಾಸಕರಾದಂಥ ಡಿ ಜಿ ಶಾಂತನಗೌಡರಾಗಲಿ, ಮಾಜಿ ಸಚಿವರಾದಂಥ ಎಂ ಪಿ ರೇಣುಕಾಚಾರ್ಯ ಅವರಾಗಲಿ ತಮ್ಮ ಅಭಿಪ್ರಾಯಗಳನ್ನು, ವಿಚಾರಗಳನ್ನು, ಈ ಗ್ರಾಮದ ಜನರ ಮೇಲಿರುವಂಥ ಅಭಿಮಾನವನ್ನು ಮುಕ್ತ ಕಂಠದಿಂದ ಪ್ರಶಂಸೆಯನ್ನು ಮಾಡಿದ್ದಾರೆ. ಜಾತಿ ಮತ ಪಂಥಗಳೆನ್ನದೇ ಎಲ್ಲ ಸಮುದಾಯದ ಜನ ಒಂದಾಗಿ ಚೆಂದಾಗಿ ಧರ್ಮ ಕಾರ್ಯ ಮಾಡಿರುವಂಥದ್ದು ನಿಜವಾಗಲೂ ಇದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಮತ್ತು ಈ ಸಮಾರಂಭದಲ್ಲಿ ಹಾರ್ನಳ್ಳಿ ರಾಮಲಿಂಗೇಶ್ವರ ಮಠದ ಶ್ರೀ ವಿಶ್ವಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳವರು ಹೆಚ್ಚು ಮಾತನಾಡದೇ ಇದ್ದರೂ ಮುತ್ತಿನಂತಹ ನಾಲ್ಕು ಮಾತುಗಳನ್ನು ನಿಮ್ಮ ನೆತ್ತಿಯನ್ನು ತುಂಬುವಂಥ ಕೆಲಸ ಮಾಡಿದ್ದಾರೆ. ನಮ್ಮ ನ್ಯಾಮತಿ ಕೋಹಳ್ಳಿ ಹಿರೇಮಠದ ಎನ್ ಕೆ ವಿಶ್ವಾರಾಧ್ಯರು ನ್ಯಾಮತಿ ಇರ್ಬೋದು, ನ್ಯಾಮತಿಯ ಸುತ್ತಮುತ್ತಲ ಯಾವುದೇ ಗ್ರಾಮ ಇರ್ಬೋದು, ಒಬ್ಬ ವೀರ ಮಹೇಶ್ವರ ಮಠಸ್ಥರಾಗಿ ಭಕ್ತರಿಗೆ ಏನು ಮಾರ್ಗದರ್ಶನ ನೀಡಬೇಕು, ಏನು ಸಂಸ್ಕಾರ ಕೊಡಬೇಕು, ಅದನ್ನು ಚಾಚು ತಪ್ಪದೆ ಮಾಡಿಕೊಂಡು ಬರುವಂಥವರು ಎನ್ ಕೆ ವಿಶ್ವಾರಾಧ್ಯರು ಅಂತ ಹೇಳಲಿಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ಈ ದೊಡ್ಡತ್ತಿನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂಥ ಎಲ್ಲ ಧಾರ್ಮಿಕ ಕಾರ್ಯಗಳ ಹಿನ್ನೆಲೆಯಲ್ಲಿ ಅವರ ಸೇವೆ ಬಹಳ ಅಮೋಘವಾದದ್ದು ಅನ್ನೋದನ್ನು ಹೇಳಲಿಕ್ಕೆ ಮರೆಯೋದಿಲ್ಲ. ಈ ಗ್ರಾಮದಲ್ಲಿ ನೂತನ ದೇವಾಲಯಗಳ ನಿರ್ಮಾಣ ಆಗಲಿ, ಜನರು ಏನು ಸಂಸ್ಕಾರವಂತರಾಗಿ ಈ ಗ್ರಾಮದಲ್ಲಿ ಜನ ಬದುಕಿ ಬಾಳ್ತಾರಲ್ಲ, ಅದಕ್ಕೆ ಒಬ್ಬ ಕಾರಣ ಪುರುಷರು ಯಾರು ಅನ್ನುವಂಥದ್ದು ತಮ್ಮೆಲ್ಲರಿಗೆ ಗೊತ್ತಿರುವಂಥ ಸಂಗತಿ. ಹೊನ್ನಾಳಿ ಹಿರೇಕಲ್ಮಠದ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳು ಸಾಮಾನ್ಯ ಬಡವ ಭಕ್ತನ ಕರೀಲಿ, ಆಗರ್ಭ ಶ್ರೀಮಂತ ಭಕ್ತನೇ ಕರೀಲಿ, ಎಳ್ಳಷ್ಟು ಬೇಸರಗೊಳ್ಳದೆ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಭಕ್ತರ ಬಾಳನ್ನು ಹಸನಗೊಳಿಸಿದಂಥ ಕೀರ್ತಿ ಅದು ಯಾರಿಗಾದರೂ ಸಲ್ತಾ ಇದ್ದರೆ ಲಿಂಗೈಕ್ಯ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳವರಿಗೆ ಸಲ್ತಾ ಇದೆ. ಅವರು ಆದೇಶ ಮಾಡಿದಾಗ ಸ್ವಲ್ಪ ಕಷ್ಟ ಅನಿಸಿರ್ಬೋದು ನಿಮಗೆ, ಆದರೆ ಕಾರ್ಯವನ್ನು ಮಾಡ್ತಾ ಇವತ್ತು ಜಯದ ಉತ್ತುಂಗದ ಶಿಖರವನ್ನು ನೀವು ಆರೋಹಣ ಮಾಡಿದಾಗ ಅವರು ಹೇಳಿದಂಥ ಮಾತು ಎಷ್ಟು ಸತ್ಯ. ಬಹಳಷ್ಟು ವರ್ಷಗಳ ಕಾಲ ಈ ಶಿಲಾ ದೇಗುಲ ಇಲ್ಲಿ ನೆಲೆಗೊಂಡು ನಾಸ್ತಿಕರಾದಂಥ ಜನರನ್ನು ಕೂಡ ಆಸ್ತಿಕರನ್ನಾಗಿ ಮಾಡುವಂಥ ಅದ್ಭುತ ಶಕ್ತಿ ವೀರಭದ್ರ ಸ್ವಾಮಿಯಲ್ಲಿದೆ.
ಇವತ್ತು ಮನುಷ್ಯನಲ್ಲಿರುವಂಥ ದುಷ್ಟಗುಣಗಳನ್ನು, ದುರಹಂಕಾರಗಳನ್ನು ದೂರ ಮಾಡಿ ಶಿವಶಕ್ತಿಯನ್ನು, ಶಿವಜ್ಞಾನದ ಬೆಳಗನ್ನು ಬೆಳಗಿಸಿದಂಥ ಕೀರ್ತಿ ವೀರಭದ್ರ ಸ್ವಾಮಿಗೆ ಸಲ್ತಾ ಇದೆ. ಅವನಿಲ್ಲದೆ ಇರುವಂಥ ಯಾವುದೇ ಗ್ರಾಮಗಳಿಲ್ಲ. ಆತ ಎಲ್ಲ ಕಡೆಗೆ ನೆಲೆಗೊಂಡು ಭಕ್ತರನ್ನು ಕಾಪಾಡುವಂಥ ಕಾಮಧೇನು ಕಲ್ಪವೃಕ್ಷನಾಗಿದ್ದಾನೆ. ಅಂಥ ಕುಲದೈವ ಬೇರೆ ಯಾರೂ ಅಲ್ಲ, ರಂಭಾಪುರಿ ಪೀಠದ ಕ್ಷೇತ್ರನಾಥನಾಗಿ ಗೋತ್ರ ಪುರುಷನಾಗಿ ಪೂಜೆಗೊಳ್ತಾ ಇದ್ದಾನೆ. ಅವನು ಎಲ್ಲೇ ನೆಲೆಗೊಂಡಿದ್ರೂ ಆತನ ಮೂಲ ಶಕ್ತಿ ಕೇಂದ್ರ ರಂಭಾಪುರಿ ಕ್ಷೇತ್ರ ಅನ್ನೋದನ್ನು ದೊಡ್ಡೆತ್ತಿನ ಗ್ರಾಮದ ಜನತೆ ಅರಿತುಕೊಂಡು ಇವತ್ತು ಅದೇ ಪೀಠದ ಪರಂಪರೆಯಲ್ಲಿ ಬಂದಂಥ ಜಗದ್ಗುರುಗಳನ್ನು ಬರಮಾಡಿಕೊಂಡು ನಿಮ್ಮೆಲ್ಲ ಕಾರ್ಯಗಳನ್ನು ಮಾಡಿದ್ದೀರಿ. ಗ್ರಾಮದಲ್ಲಿ ಒಳ್ಳೆಯ ರಸ್ತೆಗಳು ಅದಾವಂದ್ರೆ ಆ ಗ್ರಾಮದಲ್ಲಿರುವಂಥ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಗ್ರಾಮದ ಸ್ವಚ್ಛತೆಯ ಬಗ್ಗೆ, ರಸ್ತೆಗಳ ಬಗ್ಗೆ ಹೆಚ್ಚಿನ ಲಕ್ಷ್ಯ ಇದೆ ಅಂಥೇಳಿ ನಾವು ತಿಳ್ಕೊಂತೇವೆ. ಯಾವ ಗ್ರಾಮದಲ್ಲಿ ಶಾಲೆಗಳು ಚೆನ್ನಾಗಿದಾವು, ಅಲ್ಲಿ ಹೆಚ್ಚು ವಿದ್ಯಾವಂತರದಾರೋ ಅಂತ ನಾವೇನಾದರೂ ತಿಳ್ಕೊಂಡಿದ್ರೆ ಆ ಗ್ರಾಮದಲ್ಲಿ ಬಹಳಷ್ಟು ಜನ ಶಿಕ್ಷಣ ಪ್ರೇಮಿಗಳು ಅದಾರು ಅನ್ನುವುದನ್ನು ಸಹಜವಾಗಿ ನಾವು ತಿಳ್ಕೊಂತೇವೆ. ಅದೇ ಪ್ರಕಾರವಾಗಿ ಯಾವ ಗ್ರಾಮದಲ್ಲಿ ದೇವಸ್ಥಾನಗಳು ಚೆನ್ನಾಗಿ ಕಾಣ್ತಾವಲ್ಲ, ಆ ಗ್ರಾಮದಲ್ಲಿ ಇರುವಂಥ ಭಕ್ತರು ದೈವ ಭಕ್ತರಾಗಿ ದೇವರಲ್ಲಿ, ಗುರುವಿನಲ್ಲಿ ಅಪಾರವಾದಂಥ ಶ್ರದ್ಧೆಯನ್ನು ಇಟ್ಟಾರು ಅಂತ ನಾವು ನಂಬುತ್ತಾ ಇದ್ದೇವೆ. ಇವತ್ತು ದೊಡ್ಡಎತ್ತಿನಹಳ್ಳಿ ಗ್ರಾಮದಲ್ಲಿ ದೇವಸ್ಥಾನಗಳನ್ನು ನೋಡಿದರೆ ಒಂದಕ್ಕಿಂತ ಒಂದು ಮಿಗಿಲಾಗಿ ಸುಂದರವಾದಂಥ ದೇವಾಲಯ ಕಟ್ಟಿ ಬಹಳ ಭಕ್ತಿ ಶ್ರದ್ಧೆಯಿಂದ ಪ್ರತಿಷ್ಠಾಪನೆ ಮಾಡಿಸಿ ತಾವೆಲ್ಲ ಅವರ ಕೃಪಾ ಕಾರುಣ್ಯಕ್ಕೆ ಒಳಗಾಗ್ತಾ ಇದ್ದೀವಿ.
ಇದು ಬಹಳ ಸಂತೋಷದ ಸಂಗತಿ. ಇಂತಹ ಸಂದರ್ಭದಲ್ಲಿ ನಾವು ಹೇಳಬೇಕಾದದ್ದು ವಿಚಾರಗಳು ಬಹಳಷ್ಟಿದ್ರೂ ಅವೆಲ್ಲವುಗಳನ್ನು ಹೇಳಲಿಕ್ಕೆ ಇಚ್ಛೆಯನ್ನು ಪಡೋದಿಲ್ಲ. ಯಾರು ದೇವರಲ್ಲಿ ನಂಬಿಕೆ ವಿಶ್ವಾಸ ಇದೆ ಅಂಥವರನ್ನು ನಾವು ಆಸ್ತಿಕರು ಅಂತ ಕರಿತೇವೆ. ಯಾರಿಗೆ ದೇವರಲ್ಲಿ ನಂಬಿಕೆ ಇಲ್ಲ, ಅಪನಂಬಿಕೆ ಅವಿಶ್ವಾಸ ಇದೆ ಅಂಥ ಜನರನ್ನು ನಾವು ನಾಸ್ತಿಕರು ಅಂತ ಕರಿತೇವೆ. ಆದರೆ ನಾಸ್ತಿಕರು ಕೂಡ ಕೊನೆಯ ಗಳಿಗೆಯಲ್ಲಿ ದೇವರಿಗೆ, ದೈವಕ್ಕೆ ಶರಣಾಗತಿಯನ್ನು ಹೊಂದಿದ್ದಾರೆ ಅನ್ನುವಂಥದ್ದಕ್ಕೆ ಇತಿಹಾಸದಲ್ಲಿ ಅನೇಕ ದಾಖಲೆಗಳನ್ನು ನಾವೆಲ್ಲ ಕಾಣಲಿಕ್ಕೆ ಸಾಧ್ಯ ಇದೆ. ಭಗವಂತ ಕೊಟ್ಟಂಥ ಉದಾತ್ತವಾದಂಥ ಕೊಡುಗೆಯನ್ನು ಬೇರೆ ಯಾರೂ ಕೂಡ ಕೊಡಲಿಕ್ಕೆ ಖಂಡಿತವಾಗಿ ಸಾಧ್ಯ ಇಲ್ಲ. ಮನುಷ್ಯ ಎಷ್ಟು ಕೊಡಲಿಕ್ಕೆ ಸಾಧ್ಯತೆ, ಒಂದು ಪರಿಮಿತಿ ಇದೆ. ಆದರೆ ಮನುಷ್ಯ ಕೊಟ್ಟಿದ್ದು ಮನುಷ್ಯನಿಗೆ ತೃಪ್ತಿಯನ್ನು ತರೋದಿಲ್ಲ, ನೆಮ್ಮದಿಯನ್ನು ಉಂಟು ಮಾಡೋದಿಲ್ಲ. ಆದರೆ ಭಗವಂತನಿಂದ ಕೊಟ್ಟಂಥ ಕೊಡುಗೆ ಅದು ನಮ್ಮ ಮನಸ್ಸಿಗೆ ನೆಮ್ಮದಿಗೆ, ಸಂತೋಷವನ್ನು ಕೊಡುವುದಷ್ಟೇ ಅಲ್ಲ, ಜೀವನದ ಉನ್ನತಿಗೆ ಅದು ಸ್ಫೂರ್ತಿ ಆಗ್ತಾ ಇದೆ ಅನ್ನೋದನ್ನು ಮರೀಬಾರದು. ದೇವನೊಬ್ಬ ನಾಮ ಹಲವು, ಇರುವಂಥ ಭಗವಂತ ಒಬ್ಬನೇ ಇದ್ದಾನೆ. ಆದರೆ ಆತನಿಗೆ ಹೆಸರುಗಳು ಬಹಳ ಅದಾವೆ. ಯಾವ ಹೆಸರಿನಿಂದ ಕರೆದರೂ ಓಗೊಡುವಂಥ ಪರಮಾತ್ಮ ಒಬ್ಬನೇ ಇದ್ದಾನೆ ಅನ್ನುವಂಥ ಪರಮ ಸತ್ಯವನ್ನು ಜನರು ತಿಳ್ಕೊಂಡಾಗ ಧರ್ಮ ಧರ್ಮಗಳಲ್ಲಿ, ದೇವರು ದೇವರಲ್ಲಿ ಸಂಘರ್ಷಗಳು ಉಂಟಾಗಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದರೆ ಇವತ್ತಿನ ಕಲಿಕಾಲದಲ್ಲಿ ನೀವು ನೋಡ್ತಾ ಇದ್ದೀರಿ, ಧರ್ಮದ ಹೆಸರಿನಲ್ಲಿ ಅನೇಕ ಸಂಘರ್ಷಗಳು ನಡೀತಾ ಇದ್ದಾವೆ. ದೇವರ ಹೆಸರಿನಲ್ಲಿ ನಡೆಯಬಾರದಂಥ ಘಟನೆಗಳು ನಡೀತಾ ಇದ್ದಾವೆ. ಅದು ಒಳ್ಳೆಯದಾದಂಥ ಬೆಳವಣಿಗೆ ಖಂಡಿತವಾಗಿ ಅಲ್ಲ ಅನ್ನುವುದನ್ನು ನಾವೆಲ್ಲ ತಿಳ್ಕೋಬೇಕಾಗಿದೆ. ವೀರಶೈವ ಧರ್ಮದಲ್ಲಿ ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಒಂದು ನೀತಿ ಸಂಹಿತೆಯನ್ನು ನಮ್ಮೆಲ್ಲರಿಗೆ ಅವರು ಕರುಣಿಸಿದ. ರಾಷ್ಟ್ರಕ್ಕೊಂದು ಸಂವಿಧಾನ ಇರುವಂತೆ ವೀರಶೈವ ಧರ್ಮಕ್ಕೂ ಕೂಡ ಒಂದು ಧಾರ್ಮಿಕ ಸಂವಿಧಾನ ಇದೆ. ಆ ಧಾರ್ಮಿಕ ಸಂವಿಧಾನ ಯಾವುದು ಅಂದರೆ ಅಷ್ಟಾವರಣ, ಪಂಚಾಚಾರ ಮತ್ತು ಷಟ್ಸ್ಥಲಗಳು. ಈ ಮೂರು ತತ್ವತ್ರಯಗಳು ಮಾನವ ಜೀವನದ ವಿಕಾಸಕ್ಕೆ ಭದ್ರವಾದಂಥ ಅಡಿಪಾಯ ಅನ್ನುವುದನ್ನು ನಾವು ಯಾರೂ ಕೂಡ ಮರೆಯಬಾರದು. ಇವತ್ತು ಒಬ್ಬ ಮನುಷ್ಯ ಜೀವನದಲ್ಲಿ ಒಬ್ಬ ಆದರ್ಶ ಗುರುವಿನನ್ನು ಆಶ್ರಯಿಸಿ ನಡೆದರೆ ಆತ ಗುರಿಯನ್ನು ಮುಟ್ಟುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಗುರಿ ಇಲ್ಲದಂಥ, ಗುರಿ ಸಾಧಿಸದವನ ಜೀವನ ವ್ಯರ್ಥವಾದುದು ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಡಾಕ್ಟರ್ ಕುವೆಂಪು ಅವರು ಒಂದು ಮಾತನ್ನು ಹೇಳ್ತಾ ಇದ್ರು. ಹಿಂದೆ ಒಬ್ಬ ಗುರು ಇದ್ದ, ಮುಂದೆ ಒಂದು ಗುರಿ ಇತ್ತು, ಸಾಗಿತ್ತು ರಣಧೀರರ ದಂಡು. ಆದರೆ ಇಂದು ಮುಂದೆ ಗುರಿ ಇಲ್ಲ, ಹಿಂದೆ ಗುರು ಇಲ್ಲ, ಸಾಗಿದೆ ರಣಹೇಡಿಗಳ ಹಿಂಡು ಅನ್ನುವಂಥ ನೋವಿನ ಧ್ವನಿಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಹೇಳುವಂಥ ತಾತ್ಪರ್ಯ ಏನಂದರೆ, ಯಾವ ಮನುಷ್ಯ ಜೀವನದಲ್ಲಿ ಉನ್ನತಿಯನ್ನು, ಶ್ರೇಯಸ್ಸನ್ನು ಕಾಣಬೇಕು ಅಂತ ಇಚ್ಛೆ ಪಡ್ತಾನೋ ಅಂಥ ಮನುಷ್ಯ ಗುರುವಿನ ಮನ ಮಾತನ್ನು ಮನಸ್ಸಿನಿಂದಾಗಲಿ ಯಾವುದೇ ಭಾವನೆಯಿಂದಾಗಲಿ ತಿರಸ್ಕಾರವನ್ನು ಮಾಡಬಾರದು. ಆ ಗುರುವಿನ ಆಣತಿಯಂತೆ ನಡೆದಾಗ ಎಲ್ಲರ ಜೀವನ ಉದ್ಧಾರ ಆಗುವುದರಲ್ಲಿ ಅನುಮಾನ ಇಲ್ಲ. ಜಗದ್ಗುರು ರೇಣುಕಾಚಾರ್ಯರಿಂದ ಮಹಾಮುನಿ ಅಗಸ್ತ್ಯರು ಉದ್ಧಾರವನ್ನು ಹೊಂದಿದರು. ಕೂಡಲ ಸಂಗಮದ ಜಾತವೇದಿ ಮುನಿ ಶಿವಾಚಾರ್ಯರಿಂದ ಭಕ್ತಿ ಭಂಡಾರಿ ಬಸವಣ್ಣನವರ ಜೀವನ ಉಜ್ವಲಗೊಳ್ಳುತ್ತಿ.
ಕಡಿಕೋಳದ ಮಡಿವಾಳಪ್ಪ ಅವರ ಜೀವನ ಚಿಣಮಗೇರಿಯ ಮಹಾಂತಲಿಂಗ ಶಿವಾಚಾರ್ಯರಿಂದ ಜೀವನದಲ್ಲಿ ಅತ್ಯಂತ ಬಹುದೊಡ್ಡ ಶ್ರೇಯಸ್ಸನ್ನು ಕಂಡುಕೊಂಡರು. ಕಲಕೇರಿಯ ಮರುಳಸಿದ್ಧ ಶಿವಾಚಾರ್ಯರಿಂದ ಕಲಬುರಗಿಯ ಶರಣಬಸಪ್ಪನವರ ಜೀವನ ಬಹಳಷ್ಟು ಎತ್ತರಕ್ಕೆ ಬೆಳೀತು. ವೈರಾಗ್ಯ ನಿಧಿಯಾದಂಥ ಅಕ್ಕ ಮಹಾದೇವಿ ಉಡುತಡಿಯ ಗುರುಲಿಂಗ ಶಿವಾಚಾರ್ಯರಿಂದ ಇಡೀ ಮಹಿಳಾ ಸಂಕುಲಕ್ಕೆ ಕೀರ್ತಿ ಕಲಶವನ್ನು ತಂದುಕೊಟ್ಟಂಥ ಕೀರ್ತಿ ಅಕ್ಕ ಮಹಾದೇವಿಗೆ ಸಲ್ತಾ ಇದೆ. ಅದ್ವೈತ ಸಾಮ್ರಾಟ ಅಂಥೇಳಿ ಸಿದ್ಧಾರೂಢರನ್ನು ಏನು ಕರೀತಾರಲ್ಲ, ಅಂತಹ ಸಿದ್ಧಾರೂಢರ ಜೀವನ ಪ್ರಜ್ವಲ್ಯಮಾನವಾಗಿ ಬೆಳೀಲಿಕ್ಕೆ ದೇವರ ಭೂಪುರದ ಗಜದಂಡ ಶಿವಾಚಾರ್ಯ ಸ್ವಾಮಿಗಳವರು ಕಾರಣೀಭೂತರು ಅನ್ನೋದನ್ನು ನಾವು ಯಾರೂ ಕೂಡ ಮರೆಯುವಂತಿಲ್ಲ. ದೇವರ ದಾಸಿಮಾರ್ಯರ ಜೀವನ ಶ್ರೀಶೈಲ ಪೀಠದ ಚಂದ್ರಗುಂಡ ಶಿವಾಚಾರ್ಯರಿಂದ ಅವರ ಬಾಳ ಬದುಕು ಬಹಳಷ್ಟು ಎತ್ತರಕ್ಕೆ ಹೋಯಿತು ಅನ್ನುವಂಥ ವಿಚಾರಗಳನ್ನು ಕೇಳ್ತೇವೆ. ಇಲ್ಲಿ ಹೇಳುವಂಥ ತಾತ್ಪರ್ಯ ಏನು ಅಂದರೆ, ಯಾವ ಆದರ್ಶ ವ್ಯಕ್ತಿಗಳು ಜೀವನದಲ್ಲಿ ಮೇಲ್ಮಟ್ಟಕ್ಕೆ ಹೋಗಿದಾರಲ್ಲ, ಆ ಮಟ್ಟಕ್ಕೆ ಹೋಗಲಿಕ್ಕೆ ವೀರಶೈವ ಧರ್ಮ ಪರಂಪರೆಯ ಮೂಲ ಪೀಠದ ಪರಮಾಚಾರ್ಯರಾಗಲಿ, ಇಲ್ಲವೇ ಈ ಮಹಾಪೀಠಗಳ ಸೂತ್ರಾನುವರ್ತಿಗಳಾಗಿ ಬಂದಿರುವಂಥ ಅನೇಕ ಪಟ್ಟಾಧ್ಯಕ್ಷರಿಂದ ಅವರೆಲ್ಲರ ಜೀವನ ಬಹಳಷ್ಟು ಉಜ್ವಲವಾಗಿ ಬೆಳೆದುಕೊಂಡು ಬಂದಿದ್ದಾರೆ ಅನ್ನುವಂಥ ಸತ್ಯವನ್ನು ನಾವು ಯಾರೂ ಕೂಡ ಮರೆಯುವಂತಿಲ್ಲ. ಇವತ್ತು ದೊಡ್ಡೆತ್ತಿನಹಳ್ಳಿ ಗ್ರಾಮ ಏನು ಗುರುಪೀಠಗಳಲ್ಲಿ ಏನು ಅಭಿಮಾನ ಶ್ರದ್ಧೆಯನ್ನು ಇಟ್ಟಿದ್ದೀರಿ, ಅದನ್ನು ಯಾವುದೇ ಶಬ್ದದಿಂದ ವರ್ಣನೆಯನ್ನು ಮಾಡಲಿಕ್ಕೆ ಆಗೋದಿಲ್ಲ. ಈ ಗ್ರಾಮದ ಹಿರಿಯರಾಗಲಿ, ಆ ಹಿರಿಯರ ಮಾರ್ಗದಲ್ಲಿ ಇವತ್ತು ಮುನ್ನಡೆದು ಅದ್ಭುತವಾದಂಥ ಕಾರ್ಯವನ್ನು ಸಾಧಿಸಬಲ್ಲೆ ಅನ್ನುವಂಥ ಛಲ ಬಲವನ್ನು ಹೊಂದಿದಂಥ ಯುವ ಸಮುದಾಯ ಈ ಗ್ರಾಮದಲ್ಲಿದ್ದು ಈ ಸಂಭ್ರಮದ ಕಾರ್ಯಕ್ರಮಕ್ಕೆ ಶಕ್ತಿಯಾಗಿ ಶ್ರಮಿಸಿದ್ದೀರಿ.
ಬಿ ಜಿ ಶಾಂತನಗೌಡರು ಶಾಸಕರು ಯುವ ಜನಾಂಗಕ್ಕೆ ಒಂದು ಕಿವಿ ಮಾತನ್ನು ಅವರು ಹೇಳಿ, ಯುವಕರಲ್ಲಿರುವಂಥ ಶಕ್ತಿ ಅದ್ಭುತ, ಅದನ್ನು ಸದ್ಬಳಕೆ ಮಾಡಿಕೊಂಡಾಗ ಧಾರ್ಮಿಕ ಧರ್ಮ ಮಾರ್ಗದಲ್ಲಿ ಹೆಜ್ಜೆಯನ್ನಿಟ್ಟು ನಡೆದಾಗ, ಅಕಸ್ಮಾತ್ ಈ ಮಾರ್ಗವಲ್ಲದೆ ಅನ್ಯ ಮಾರ್ಗದಲ್ಲಿ ಏನಾದರೂ ನಡೆದದ್ದಾದರೆ, ಆ ಯುವ ಜನಾಂಗ ದಾರಿ ತಪ್ಪಿದ್ದಾದರೆ ಅವರಿಂದ ಈ ದೇಶಕ್ಕೆ, ಈ ನಾಡಿಗೆ ಬಹುದೊಡ್ಡ ಆತಂಕ ತಂದಂತೆ ಆಗ್ತಾ ಇದೆ ಅನ್ನುವಂಥ ಮಾತು ಸುಳ್ಳಲ್ಲ. ಕೆಲವು ಯುವಕರಿಗೆ ಸಹಜವಾಗಿ ಅಂಟಿ ಬಂದಂಥ ದುರ್ಗುಣಗಳು, ಗುಟ್ಕಾ ತಿನ್ನೋದಾಗಲಿ, ಸರಾಯಿ ಕುಡಿಯೋದಾಗಲಿ, ಇಸ್ಪೇಟ್ ಆಡೋದಾಗಲಿ, ಮೋಜು ಮಸ್ತಿ ಮಾಡೋದಾಗಲಿ, ಇವುಗಳನ್ನು ಮಾಡೋದ್ರಿಂದ ಕೆಲವು ಯುವ ಜನಾಂಗ ಜನ್ಮ ಕೊಟ್ಟಂಥ ತಂದೆ ತಾಯಿಗಳಿಗೆ, ಆ ಗ್ರಾಮಕ್ಕೆ ಕೆಟ್ಟ ಹೆಸರನ್ನು ತಂದಂಥವರು ಕೆಲವು ಜನ ಇರ್ತಾರೆ. ಆದರೆ ದೊಡ್ಡತ್ತಿನಹಳ್ಳಿ ಗ್ರಾಮದಲ್ಲಿ ಅಂಥ ಯುವಕರು ಯಾರೂ ಕೂಡ ಆಗಬಾರದು.